ಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮೆಲ್ಲ ಅತಿಥಿಗಳು ಗೌರವ ರಕ್ಷೆಯನ್ನು ಸ್ವೀಕರಿಸ್ತಾ ಇದ್ದಾರೆ. M L C Anil Kumar sir ಅವರು, ಅದೇ ರೀತಿ ಸಿಂಡಿಕೇಟ್ ಬೆಂಗಳೂರು ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರು ಗೋಪಾಲಗೌಡ ಸರ್ ಅವರು, ನಮ್ಮ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕ ಸಂಘದ ಅಧ್ಯಕ್ಷ ಚೌಡಪ್ಪ ಸರ್ ಅವರು. ಮೇಡಮ್ ಸೆಕ್ರೆಟರಿ ಸೆಕ್ರೆಟರಿ
ಚಿನ್ನದ ನಾಡು ಕೆಜಿಎಫ್ ತಾಲೂಕು.
ಕೆಜಿಎಫ್ ತಾಲೂಕಲ್ಲಿ ಚಿನ್ನ ಸದ್ಯಕ್ಕೆ ಬರಿದಾಗಿರ್ಬೋದು. ಆ ಒಂದು ಈಗ ಚಿನ್ನದಂತ ಕ್ರೀಡಾಪಟುಗಳಿಗೆ ಏನು ಕೊರತೆ ಇಲ್ಲ, ಬಹಳ ಸೊಗಸಾಗಿ ಭಾಗವಹಿಸ್ತಾರೆ. ಕೆಜಿಎಫ್ ಅಂದ್ರೆ ಸಾಕು, ಒಂದು ಕಾಲದಲ್ಲಿ ಇಡೀ ಜಗತ್ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ಕ್ರೀಡಾಪಟುಗಳನ್ನು ಕೊಟ್ಟಂತ ನಾಡು, ಚಿನ್ನದ ಬೀಡು ಕೆಜಿಎಫ್. ಎಸ್, ಅತಿಥಿಗಳ ಸಾಲ ನಾವು ಕಾಣ್ತಾ ಇದ್ದೇವೆ. ರಾಜ್ಯಾಧ್ಯಕ್ಷ ಚೌಡಪ್ಪ ಸರ್ ಅವರು, ನಮ್ಮ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಇದ್ದೇವೆ. ಇಡೀ ವಿಶ್ವಕ್ಕೆ ಗಟ್ಟಿ ಮುಟ್ಟಾದ ಹೆಂಚುಗಳನ್ನಾಗ್ಲಿ ಇಟ್ಟಿಗೆಗಳನ್ನಾಗ್ಲಿ ಸರಬರಾಜು ಮಾಡುವಂಥದ್ದು ಜಗತ್ ಪ್ರಸಿದ್ಧಿ. ಅಷ್ಟೇ ಗಟ್ಟಿ ಮುಟ್ಟಾದ ಇಟ್ಟಿಗೆ ಮಾತ್ರ ಅಲ್ಲ, ಹೆಂಚು ಮಾತ್ರ ಅಲ್ಲ, ಕ್ರೀಡಾಪಟುಗಳು ಅಷ್ಟೇ ಬಹಳ ಗಟ್ಟಿ ಮುಟ್ಟಾದಂಥ ಕ್ರೀಡಾಪಟುಗಳು ಸಹ ನಾವು ನೋಡ್ತಾ ಇದ್ದೇವೆ. ವೆರಿ ಗುಡ್.
ಕೈಗಾರಿಕಾ ನಗರಿ ಎಂದೇ ಪ್ರಸಿದ್ಧಿ ನಮ್ಮ ಮಾಲೂರು ತಾಲೂಕು.
ಹೌದು, ಕಾರ್ಖಾನೆಗಳ ನಗರಿ ಕೂಡ ಅದೇ. Very nice. ಮುಂದಿನ ತಾಲೂಕನ್ನು ಅನೌನ್ಸ್ ಮಾಡಿ ಮೇಡಮ್.
ಮುಳುಬಾಗಿಲು,
ಮುಳಬಾಗಿಲು, ಮೂಡಣ ಬಾಗಿಲು,
ದೇವಮೂಲೆ ಎಂದೇ ಪ್ರಸಿದ್ಧಿ ಬರಂತ ಮುಳುಬಾಗಿಲು ಮೂಡಣ ಬಾಗಿಲು ವತಿಯಿಂದ ಎಲ್ಲ
ಎಸ್, ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಪುರಾಣ ಪ್ರಸಿದ್ಧ ಸ್ಥಳಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ತಾಲೂಕು ಅದುವೇ ಮುಳಬಾಗಿಲು.
ನಮ್ಮ ಮಾವಿನ ನಾಡು ಶ್ರೀನಿವಾಸಪುರ ತಾಲೂಕು,
ಎಸ್, ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ ಭಾವಿಸಿದ್ವಿ. ಇರಲಿ, ಪರವಾಗಿಲ್ಲ, ರೆಪ್ರೆಸೆಂಟ್ಸ್ ಇದ್ದಾರೆ, ಮತ್ತೆ ಬರ್ತಾರೆ ಅವರು. Very nice. Bangalore city
Kolar taluk.
ಜೊತೆಗೆ ನಮ್ಮ ಇಂಟರ್ನ್ಯಾಷನಲ್ ಜೂಡೋ ತರಬೇತದಾರರು ಮತ್ತು ಜೂಡೋ ಕೋಚ್, ನಮ್ಮ youth office judo coach doctor Triveni madam ಅವರು ಸಹ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಜೊತೆಗೆ ನಮ್ಮ ಆಬಿ ರಮೇಶ್ ಅಣ್ಣ ಅವರು ಹಿರಿಯ ಕ್ರೀಡಾಪಟು, ಅವರು ಸಹ ಜೊತೆಯಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಮಂಜೇಶ್ ಅಣ್ಣ ಅವರು, ಎಲ್ಲ ತೀರ್ಪುಗಾರ ದಯವಿಟ್ಟು ಇಲ್ಲಿ ಮುಂದ್ಗಡೆ ಸಾಲಾಗಿ ನಿಂತ್ಕೊಳ್ಳಿ, ನಿಮಗೆ ವಿಶ್ ಮಾಡ್ತಾರೆ. ಎಲ್ಲ ತೀರ್ಪುಗಾರ ಕೆಳಗೆ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ, ಮುಂಭಾಗದಲ್ಲಿ ನಿಂತ್ಕೊಳ್ಳಿ ಹೋಗಿ ಪ್ಲೀಸ್. ಬನ್ನಿ ಸರ್, ಸುರೇಶ್ ಸರ್, ಸಪ್ಪ ಸರ್ ಬನ್ನಿ, ಸಪ್ಪ ಸರ್ ಬನ್ನಿ, ಇಲ್ಲಿ ಬಂದ್ಬಿಡಿ. ಎಲ್ಲ ಎಲ್ಲ ಪಿ ಟೀಚರ್ಸ್, ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥವ್ರೆಲ್ಲ ಬನ್ನಿ ಪ್ಲೀಸ್, ಮುಂದೆ ಬನ್ನಿ. ವಿಶ್ ಮಾಡ್ತಾ ಇದ್ದಾರೆ ಎಲ್ಲ ತಂಡಗಳಿಗೆ.
ಎಲ್ಲ ಕ್ರೀಡಾಪಟುಗಳು ಅತಿ ಉತ್ಸಾಹದಿಂದ ಕ್ರಿಯಾಶೀಲರಾಗಿ ಈ ಒಂದು
ಚಪ್ಪಾಳೆ ಹೊಡೀರಿ ಮಕ್ಕಳೇ, ಚಪ್ಪಾಳೆ ಹೊಡೀರಿ, ಕ್ಲಾಪ್ ಮಾಡಿ, ಕ್ಲಾಪ್ ಮಾಡಿ, ವೆರಿ ಗುಡ್, ಕ್ಲಾಪ್ ಮಾಡಿ.
ತಂಡಗಳ ಪರಿಚಯವನ್ನ ಮಾನ್ಯ ಶಾಸಕರು ವಿಧಾನ ಪರಿಷತ್ ಎಂ ಎಲ್ ಅನಿಲ್ ಕುಮಾರ್ ಅವರು, ಬೆಂಗಳೂರು ಉತ್ತರ ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರು ಶ್ರೀ ಸದರ ಗೋಪಾಲ್ ಗೌಡರು, ಸಹಾಯಕ ನಿರ್ದೇಶಕರು ಆರ್ ಗೀತಾ ಮೇಡಮ್ ಅವರು, ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತಿ ವಗ್ಲೇರಿ ಶ್ರೀಯುತ ಮೈಲನಹಳ್ಳಿ ಮುರಳಿ ಅಣ್ಣವರು, ಶ್ರೀಯುತ ಚಂದ್ರಶೇಖರ್ ಅವರು ದೈಹಿಕ ಶಿಕ್ಷಣ ಅಧೀಕ್ಷಕರು ಮಾರಪ್ಪರವರು ಹಾಗೂ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಚೌಡಪ್ಪ ರಾಜ್ಯಾಧ್ಯಕ್ಷರು ಮುರಳಿ ಮೋಹನ್ ಜಿಲ್ಲಾ ದೈಹಿಕ ಶಿಕ್ಷಣ ಅಧೀಕ್ಷಕ ಸಂಘ ಶ್ರೀಯುತ ನಾಗರಾಜ್ ಸರ್ ಅವರು ತಾಲೂಕು ಅಧ್ಯಕ್ಷರು ಮಂಜೇಶ್ ಸರ್ ಅವರು ಮಾಧುರಿ ರಮೇಶ್ ಸರ್ ಅವರು ಹಿರಿಯ ಶಟಲ್ ಬ್ಯಾಡ್ಮಿಂಟನ್ ಕ್ರೀಡಾಪಟುಗಳು ಎಲ್ಲ ಸರ್ವ ಅತಿಥಿ ಗಣ್ಯಮಾನ್ಯರು.
ಮಾಡಿದ್ದಾರೆ ಗಣ್ಯರಿಗೆ ತೀರ್ಪುಗಾರರಿಗೆ ಎಲ್ಲ ಗಣ್ಯರು ತೀರ್ಪುಗಾರರು ಸಹ ಶುಭ ಹಾರೈಸ್ತಾ ಇದ್ದಾರೆ. ಅತ್ಯುತ್ತಮ ತೀರ್ಪನ್ನು ನೀಡುವ ಮುಖಾಂತರ ಅತ್ಯುತ್ತಮ ಕ್ರೀಡಾಪಟುಗಳು ಮುಂದಿನ ಡಿವಿಷನ್ ಮತ್ತು ರಾಜ್ಯ ಮಟ್ಟದ ದಸರಾಗೆ ನಮ್ಮ ಜಿಲ್ಲೆಯಿಂದ ಹೋಗಿ ಅಲ್ಲಿ ಕೀರ್ತಿ ತರುವಂತ ಕೆಲಸ ಮಾಡಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ನ್ಯಾಯ ನ್ಯಾಯಾಲಯದಲ್ಲಿ ನ್ಯಾಯ ದೇವತೆಗೆ ಕಣ್ಣನ್ನು ಕಟ್ಟಿರ್ತಾರೆ. ಯಾಕಂದ್ರೆ ಆಕೆ ನೋಡಲ್ಲ ಯಾರನ್ನು, ಖಾಲಿ ಕಿವಿಯಲ್ಲಿ ಕೇಳಿಸ್ಕೊಂಡು ಒಳ್ಳೆಯ ಜಡ್ಜ್ಮೆಂಟ್ ಅನ್ನ ಕೊಡ್ತಾರೆ ನ್ಯಾಯಾಲಯದಲ್ಲಿ. ಆದ್ರೆ ಇಲ್ಲಿ ಈ ಕೋರ್ಟಲ್ಲಿ ನಮ್ಮ ಕ್ರೀಡಾಂಗಣದ ನ್ಯಾಯಾಲಯದಲ್ಲಿ ಜಡ್ಜಸ್ಸೇ ನಮಗೆ ತೀರ್ಪುಗಾರರ ಜಡ್ಜಸ್ ನಮಗೆ.
ಈ ಒಂದು ಕಾರ್ಯಕ್ರಮಕ್ಕೆ ನಗರಸಭಾ ಸದಸ್ಯರು ಅಂಬರೀಶ್ ಮುಖಂಡರು ಆದಂತಹ ಅಂಬರೀಶ್ ಅವರು ಆಗಮಿಸಿದ್ದಾರೆ. ಅವರು ಸಹ ಈ ಒಂದು ಕಾರ್ಯದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ನಮ್ಮ ತೀರ್ಪುಗಾರರು ಕೋರ್ಟಲ್ಲಿ ನ್ಯಾಯ ದೇವತೆಗೆ ಕಣ್ಣನ್ನು ಕಟ್ಟಿದ್ರೆ ಇಲ್ಲಿ ಅವ್ರ ಕಣ್ಣು ಕಟ್ಕೊಳ್ಳೋದಿಲ್ಲ, ಆದರೆ ಕಿವಿಯನ್ನು ಮಾತ್ರ ಮುಚ್ಕೊಳ್ತಾರೆ. ಯಾಕೆಂದ್ರೆ ಯಾರಾದ್ರೂ ಹೇಳ್ತಾರೆ ಸರ್ ಅವ್ನು ನಮ್ಮ ಹುಡುಗ ಸರ್, ಇವ್ ನಮ್ಮ ಹುಡುಗ ಸರ್ ಅಂತ ಹೇಳ್ತಾರೆ, ಅದನ್ನ ಕೇಳಿಸ್ಕೊಳ್ಳೋದಿಲ್ಲ ಅವರು. ಖಾಲಿ ಕಣ್ಣಲ್ಲಿ ನೋಡ್ತಾರೆ, ರಿಯಾಲಿಟಿ ಏನೇ ನೋಡಿ ಜಡ್ಜ್ಮೆಂಟ್ ಕೊಡ್ತಾರೆ. ಅಷ್ಟೇ ವ್ಯತ್ಯಾಸ ಅಲ್ಲಿ ಇಲ್ಲಿಗೆ. ಆ ತೀರ್ಪುಗಾರರಿಗೂ ಶುಭ ಹಾರೈಸ್ತಾ ಇದ್ದಾರೆ ನಮ್ಮೆಲ್ಲ ಅತಿಥಿ ಮಹಾಶಯರು. ಧನ್ಯವಾದ.
ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಪ್ಪತ್ತಾರನೇ ಕೋಲಾರ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸುತ್ತಿದ್ದೇನೆ.
ಎಸ್, ಚಪ್ಪಾಳೆ ಜೋರಾಗಿ ಬಹಳ ಖುಷಿಯಾಗಿ ಉದ್ಘಾಟನೆ ಮಾಡಿ ಟ್ರೈ ಕಲರ್ ಕೇಸರಿ ಬಿಳಿ ಹಸಿರು ಬಲೂನ್ಸ್ ಆರಿ ಬಿಟ್ಟಿದ್ದಾರೆ. ಮಾದರಿ ತರ್ತಾ ಇದ್ದಾರೆ. ಒಲಿಂಪಿಕ್ ಟಾರ್ಚ್ ನಮ್ಮ ಕ್ರೀಡಾಂಗಣಕ್ಕೆ ಆಗಮನ. ಎಸ್, ಜೋರ್ ಚಪ್ಪಾಳೆ. ಈ ಶಿಷ್ಯನ ಬರೋದು ನಿಮ್ಗೆ, ನಿಮ್ ನಿಮ್ ತಾಲೂಕು ಕೇಳಿಸ್ಬೇಕು ಚಪ್ಪಾಳೆ. Yes, very good. ಈಗ ನಮ್ಮ ಅತಿಥಿಗಳು ಜೋರಾಗಿ.
ಕೋಲಾರ ನಗರದ ಶ್ರೀ ಸರ್ ಎಂ ವಿಶ್ವೇಶ್ವರಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೋಲಾರ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ನಿರ್ಣಾಯಕ ನಿರ್ಣಯಕ್ಕೆ ಮನ್ನಣೆ ಕೊಟ್ಟು ಜಿಲ್ಲೆಯ ಹಿರಿಮೆಗಾಗಿ, ಕ್ರೀಡೆಗಳ ಘನತೆಗಾಗಿಯೂ ಕ್ರೀಡಾ ಮನೋಭಾವದಿಂದ ಭಾಗವಹಿಸುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀನಿವಾಸಪುರ, ಮುಳಬಾಗಿಲು ಮತ್ತು ಆತಿಥೇಯ ಕೋಲಾರ ತಾಲೂಕು ಸೇರಿಕೊಂಡು ಆರು ತಾಲೂಕುಗಳಿಂದ ಇವತ್ತು ತಾವೆಲ್ಲ ಕೂಡ ಬಂದಿದ್ದೀರಿ, ತಾವೆಲ್ಲ ಕೂಡ ಭಾಗವಹಿಸ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ದಸರಾ ಕ್ರೀಡಾಕೂಟಕ್ಕೆ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು, ಭಾಗವಹಿಸಿರ್ತಕ್ಕಂಥದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕ್ರೀಡೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಭಾಗವಾಗಬೇಕು, ನಮ್ಮ ಜೀವನದ ಒಂದು ಭಾಗ ಆಗಬೇಕು. ಇವತ್ತು ಇವತ್ತಿನ ವ್ಯವಸ್ಥೆಯಲ್ಲಿ ನಾವು ಆರೋಗ್ಯವಂತರಾಗಿರಬೇಕು, ನಾವು ಸಕ್ರಿಯರಾಗಿ ಕೆಲಸ ಮಾಡಬೇಕು, ಕ್ರಿಯಾಶೀಲರಾಗಿ ಕ್ರಿಯಾಶೀಲರಾಗಿರಬೇಕು ಅಂತಂದರೆ ನಾವು ಕ್ರೀಡೆಗಳಲ್ಲಿ ತೊಡಗಿಸ್ಕೊಂಡ್ರೆ ಅದು ಹೆಚ್ಚು ಕ್ರಿಯಾಶೀಲರಾಗಿರೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಬಹಳಷ್ಟು ಒತ್ತಡಗಳ ಜೀವನದ ನಡುವೆ ನಮಗೆ ಕ್ರೀಡೆ ಅಂತಕ್ಕಂಥದ್ದು, ಸಂಗೀತ ಅಂತಕ್ಕಂಥದ್ದು, ಈ ಕಲೆ ಅಂತಕ್ಕಂಥದ್ದು ಇವೆಲ್ಲವೂ ಕೂಡ ಇದ್ದಾಗ ನಮ್ಮ ಮನಸ್ಸನ್ನ ಹಗುರ ಮಾಡ್ತಕ್ಕಂಥದ್ದಕ್ಕೆ ಇದು ಕೂಡ ಒಂದು ಸಾಧನ, ಇದು ಕೂಡ ಒಂದು ಅಸ್ತ್ರ ಅಥವಾ ಒಂದು ಸಾಧನೆ ಸಾಧನವನ್ನಾಗಿ ನಾವು ಉಪಯೋಗಿಸ್ಕೋಬೋದು. ಹಂಗಾಗಿ ತಾವೆಲ್ಲ ಕೂಡ ಇವತ್ತೇನು ಬಂದಿದ್ದೀರಿ ಕ್ರೀಡಾರ್ಥಿಗಳು, ಈ ಒಂದು ಕ್ರೀಡಾಕೂಟದಲ್ಲಿ ನೀವೆಲ್ಲ ಕೂಡ ಕ್ರೀಡಾ ಮನೋಭಾವದಿಂದ ಭಾಗವಹಿಸಬೇಕು. ಎಲ್ಲರೂ ಕೂಡ ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ಎಲ್ಲರೂ ಗೆಲ್ತಕ್ಕಂಥ ಪ್ರಯತ್ನ ಮಾಡಬೇಕು. ಆದರೆ ಎಲ್ಲರೂ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ, ಕೆಲವರೇ ಗೆಲ್ತಾರೆ, ಇನ್ನು ಉಳಿದವರು ಸೋಲ್ತಾರೆ. ಆದರೆ ಗೆದ್ದಂಥವರು ಅದು ಯಾವುದು ಶಾಶ್ವತ ಅಲ್ಲ, ಸೋತಂಥವರು ಸೋಲು ಕೂಡ ಶಾಶ್ವತ ಅಲ್ಲ. ಯಾರು ಸೋಲ್ತೇವೆ ಅದನ್ನ ನಾವು ಮುಂದಿನ ಗೆಲುವಿನ ಮೆಟ್ಟಿಲಾಗಿ ಮಾಡಿಕೊಂಡು ಮುಂದೆ ಗೆಲ್ತಕ್ಕಂಥ ಪ್ರಯತ್ನ ಮಾಡಬೇಕು. ಗೆದ್ದಂಥವರು ದಸರಾ ಕ್ರೀಡಾಕೂಟಕ್ಕೆ ನಮ್ಮ ಜಿಲ್ಲೆಯನ್ನ ಪ್ರತಿನಿಧಿಸಿ ರಾಜ್ಯ ಮಟ್ಟದಲ್ಲಿ ನೀವು ನಮ್ಮ ಜಿಲ್ಲೆಗೆ ಕ್ಯಾ ಹೆಸರನ್ನು ತರ್ತಕ್ಕಂಥ ಕೆಲಸವನ್ನು ತಾವೆಲ್ಲ ಕೂಡ ಮಾಡಬೇಕು. ಇವತ್ತು ಹಿಂದೆ ನಾವು ಹೋಲಿಕೆ ಮಾಡಿದಾಗ ಕ್ರೀಡೆಗೆ ನಾವು ಇವತ್ತು ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಬಹಳ ಕಡಿಮೆ ಆಗ್ಬಿಟ್ಟಿದೆ. ಹ? ಎಲ್ಲಿ ಈಗ ನೋಡು, ರಾಜಕೀಯ ಕ್ಷೇತ್ರ ತಗೊಂಡ್ರೆ ಕೆ ಸಿ ರೆಡ್ಡಿ ಅವ್ರ ಹೆಸರು ಹೇಳ್ತೀವಿ, ಎಂ ವಿ ಕೃಷ್ಣಪ್ಪನವ್ರ ಹೆಸರು ಹೇಳ್ತೀವಿ, ಟಿ ಚೆನ್ನಯ್ಯನವ್ರ ಹೆಸರು ಹೇಳ್ತೀವಿ, ಈ ತರ ಬೈರೇಗೌಡರ ಹೆಸರು ಹೇಳ್ತೀವಿ. ಅಥವಾ ಈ ಜಡ್ಜಸ್ ಇವೆಲ್ಲ ತಗೊಂಡ್ರೆ ಗೋಪಾಲ್ ಗೌಡರು ಸುಪ್ರೀಂ ಕೋರ್ಟ್ ಜಡ್ಜಸ್ ಹೇಳ್ತೀವಿ, ವೆಂಕಟಾಚಲಯ್ಯನವ್ರ ಹೆಸರು ಹೇಳ್ತೀವಿ, ನಾಗಮೋಹನ್ ದಾಸ್ ಹೆಸರು ಹೇಳ್ತೀವಿ. ಈಗ ಯು ಪಿ ಎಸ್ ಸಿ ಬಂದ್ರೆ ನೋಡಪ್ಪ ನಂದಿನಿ ಫಸ್ಟ್ ರ್ಯಾಂಕ್ ತಗೊಂಡ್ರು ಅಂತೀವಿ. ಅಥವಾ ಕೆ ಪಿ ಎಸ್ ಸಿ ಅಂದ್ರೆ ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಹೇಳ್ತಿದ್ರು ಮೊದಲೆಲ್ಲ, ಕೆ ಎಸ್ ಅಂತಂದ್ರೆ. ಅಂದ್ರೆ ಎಲ್ಲಾ ವಿಭಾಗಗಳಲ್ಲೂ ಇವತ್ತು ಬೆಂಗಳೂರು ಅಸೋಸಿಯೇಷನ್ ಏನು ಅಡ್ವೊಕೇಟ್ ಅಸೋಸಿಯೇಷನ್ ಇದೆಯಲ್ಲ, ಅಲ್ಲಿ ಕೋಲಾರದದೇ ಎಲ್ಲ ಪಾರುಪತ್ಯ. ಅಂದ್ರೆ ಎಲ್ಲಾ ವಿಭಾಗಗಳಲ್ಲೂ ಕೂಡ ಕೋಲಾರ ಮುಂದೆ ಇರ್ತದೆ. ಕ್ರೀಡೆಯಲ್ಲಿ ಯಾಕೆ ನಮ್ಮವರು ಹೆಚ್ಚು ಆಸಕ್ತಿ ತೆಗೆದುಕೊಳ್ತಾ ಇಲ್ಲ? ಕ್ರೀಡೆಯಲ್ಲಿ ಯಾಕೆ ನಮ್ಮವರು ಹೆಚ್ಚು, ಈಗ ಆಯಿಲ್ ರಮೇಶ್ ಅಂತ ಇದ್ರು, ಕ್ರಿಕೆಟ್ ಕ್ರಿಕೆಟ್ ಆಡ್ತಿದ್ರು, ಅವ್ರ ನಂತರ ಅವ್ರ ಎತ್ತರಕ್ಕೆ ಯಾರು ಅವ್ರಿಗೆ ಪ್ರೋತ್ಸಾಹನೂ ಕೊಡ್ತಾ ಇಲ್ಲ ನಾವು. ಪಾಪ ಪ್ರೋ ಬಹಳಷ್ಟು ಪ್ರತಿಭೆಗಳಿದ್ದಾರೆ ಇವತ್ತು, ಪ್ರತಿಭೆಗಳಿಲ್ಲ ಅಂತಿಲ್ಲ, ಎಲ್ಲಾ ಕಡೆ ಕೂಡ ಪ್ರತಿಭೆಗಳಿದ್ದಾರೆ. ಆದ್ರೆ ಅವ್ರನ್ನ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಅವಕಾಶಗಳು ಮಾಡಿಕೊಟ್ಟು ಆ ಮಾಡ್ತಕ್ಕಂಥ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡ್ಬೇಕಾಗ್ತದೆ. ಅದು ಆಗ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಹಾಂ, ಖೋಖೋ ಅಲ್ಲಿ ಖೋಖೋ ನಾವೆಲ್ಲ ಹೋದಂಥ ಸಂದರ್ಭದಲ್ಲಿ ಭಾಳ ಜನ ನ್ಯಾಷನಲ್ಸು ಎಲ್ಲ ಆಡ್ತಿದ್ರು. ಏನು ಸ್ಟೇಟು ನ್ಯಾಷನಲ್ಸು. ನನ್ನ ಫ್ರೆಂಡ್ ಒಬ್ಬ ಬೈರೇಗೌಡ ಅಂತೇಳಿ ಉರುಟಿ ಅಗ್ರಹಾರ, ಅವ್ನು ಸ್ಟೇಟು ನ್ಯಾಷನಲ್ಸ್ ಎಲ್ಲ ಆಡ್ಕೊಂಡು ಬಂದ. ಬಾಸ್ಕೆಟ್ ಬಾಲಲ್ಲಿ ಎಲ್ಲ ಸ್ಟೇಟು ನ್ಯಾಷನಲ್ಸ್ ಎಲ್ಲ ಆಡ್ತಿದ್ರು. ಅಲ್ಲಿ ವೈ ಎಫ್ ಬಿ ಸಿ ಅಂತಿತ್ತು, ಎಲ್ಲಿ ನಮ್ಮ ಜೂನಿಯರ್ ಕಾಲೇಜ್ ಹತ್ರ, ಈಗಲೂ ಇದೆಯಲ್ಲ ಮೇಡಮ್. ಅಲ್ಲಿ ನಾವು ದಿನ ಸಂಜೆ ಹೊತ್ತು ಹೋಗಿ ಅಲ್ಲಿ ಪ್ರ- ಅಲ್ಲಿ ಗಾಬಿ ರಮೇಶ್ ಹೋಗಿ ನಾವು ಕೂತ್ಕೊಂಡು ನೋಡ್ತಾ ಇದ್ವಿ. ಅಲ್ಲಿ ದಿನ ಸಂಜೆ ಹೊತ್ತಲ್ಲಿ ಆಡ್ತಾ ಇದ್ವಿ. ಈಗ ಇಂಡೋರ್ ಸ್ಟೇಡಿಯಂ ಏನಿದೆ ಅಲ್ಲಿ ಎಲ್ಲ ನ್ಯಾಷನಲ್ಸ್ ಎಲ್ಲ ಆಡ್ತಾ ಇದ್ರು. ಬಹಳ ಜನ ಆ ವಯ- ಏನು ಬಾಸ್ಕೆಟ್ ಬಾಲ್ ಇಂದ ಬೇರೆ ಬೇರೆ ಕಡೆ ಇವಾಗ ಉದ್ಯೋಗಗಳಿಗೆ ಹೋಗಿದ್ದಾರೆ, ಒಳ್ಳೊಳ್ಳೆ ಉದ್ಯೋಗ ಅವಕಾಶಗಳು ಸಿಕ್ಕಿದಾವೆ. ಆದ್ರೆ ಇತ್ತೀಚೆಗೆ ಖೋಖೋ ಆಗ್ಬೋದು, ಬಾಸ್ಕೆಟ್ ಬಾಲ್ ಆಗ್ಬೋದು, ಯಾವುದೇ ಕ್ರೀಡೆಯಲ್ಲಿ ಕೂಡ ನಮ್ಮವರು ಮುಂದೆ ಇಲ್ಲ ಅಂತಕ್ಕಂಥದ್ದು ಅದನ್ನ ಹೇಳ್ಬೇಕು, ಒಪ್ಕೋಬೇಕು. ನೀನು ಇದೇ ಇಲ್ಲ ಒಂದ್ ನೀನು ನಾವೆಲ್ಲ ನೋಡಿದ್ರೆ ಬಹು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋರು ಅಂದ್ರೆ ಹಾ ಹಂಗಾಗಿ ಅದು ಆಗ್ತಾ ಇಲ್ಲ. ಬ್ಯಾಸ್ ಈಗ ನಾವೆಲ್ಲ ಓದುವಾಗ ಫಿಸಿಕಲ್ ಎಜುಕೇಶನ್ ಒಂದು ಒಂದು ಸ- ಇದಿರ್ತಿತ್ತು, ಒಂದು ಪೀರಿಯಡ್ ಇರ್ತಿತ್ತು, ಮಾರಲ್ ಸೈನ್ಸ್ ಒಂದು ಪೀರಿಯಡ್ ಇರ್ತಿತ್ತು. ಇವೆಲ್ಲ ಇವಾಗ ಯಾವ್ದು ಇಲ್ವೇ ಇಲ್ಲ, ಎಲ್ಲ ಹೋಗ್ಬಿಟ್ಟಿದೆ. ಬರೀ ಸಬ್ಜೆಕ್ಟ್ ಓರಿಯೆಂಟೆಡ್, ರಿಸಲ್ಟ್ ಓರಿಯೆಂಟೆಡ್ ಆಗ್ಬಿಟ್ಟಿದೀವಿ ಎಲ್ಲ ಕಡೆ. ಬರೀ ಈಗ ಬರೀ ರಿಸಲ್ಟ್ ಓರಿಯೆಂಟೆಡ್, ಸಬ್ಜೆಕ್ಟ್ ಓರಿಯೆಂಟೆಡ್ ಅಷ್ಟೇನೆ. ಹಂಗಾಗಿ ದಯವಿಟ್ಟು ನಾವೆಲ್ಲ ಕ್ರೀಡೆಗಳಿಗೆ ಹೆಚ್ಚು ಒತ್ತು ಕೊಡಬೇಕು. ಯಾಕೆ ಅಂದ್ರೆ ಇವತ್ತು ನಾವು ಸದೃಢರಾಗಿರ್ಬೇಕಂದ್ರೆ, ಗಟ್ಟಿಯಾಗಿರ್ಬೇಕಂದ್ರೆ ಕ್ರೀಡೆ ಅದಕ್ಕೊಂದು ಸಾಧನ ಅದು. ಅದನ್ನ ನಾವು ನಮ್ಮನ್ನ ನಾವು ತೊಡಗಿಸ್ಕೊಳ್ಳದೆ ಹೋದ್ರೆ, ಇವಾಗ ಆ ವಯಸ್ಸಿನಲ್ಲಿ ಅವ್ರನ್ನ ತಯಾರು ಮಾಡದೇ ಇದ್ರೆ ಮತ್ತೆ ದೊಡ್ಡವರಾದ್ಮೇಲೆ ಅವ್ರದ್ದೇ ಆದ ಒತ್ತಡಗಳಿಂದ ಅವ್ರು ಮತ್ತೆ ಅದನ್ನ ತೊಡಗಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಸಾಧ್ಯ ಆಗೋದಿಲ್ಲ. ಹಂಗಾಗಿ ದಯವಿಟ್ಟು ಇವತ್ತು ಕ್ರೀಡೆಗಳಿಗೆ ನಾವೆಲ್ಲ ಹೆಚ್ಚು ಒತ್ತು ಕೊಡಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಸೇರಿ ಒಟ್ಟಾಗಿ ಕೆಲಸ ಮಾಡ್ಬೇಕು. ಬರೀ ನಾವೊಬ್ಬರೇ ಮಾಡಿದ್ರು ಆಗೋದಿಲ್ಲ, ನಾವು ನೀವೆಲ್ಲ ಸೇರಿ ಮಾಡಬೇಕು. ನಿಜ ಪಾಪ, ನೀವು ಲಾಸ್ಟ್ ಟೈಮ್ ದಸರಾ ಕ್ರೀಡಾಕೂಟಕ್ಕೆ ಬಂದಾಗ ನಿಮ್ಮ ಸುಮಾರು ಮನವಿಗಳು ಕೊಟ್ರಿ, ಸರ್ಕಾರಕ್ಕೆ ಕೊಡಬೇಕು, ಸರ್ಕಾರಕ್ಕೆ ಇದು ಮಾಡಬೇಕು ಅಂತ. ಈಗ ಏನಾಗಿದೆ, ಸರ್ಕಾರದಲ್ಲಿ ಕೂಡ ಆ, ಕೆಲವೆಲ್ಲ ಕೂಡ ಈ ಸರ್ಕಾರದಲ್ಲಿ ಮಿನಿಸ್ಟರ್ ಒಪ್ಕೊಂಡ್ಬಿಡ್ತಾರೆ, ಎಫ್ ಡಿ ಅವ್ರು ಒಪ್ಪಲ್ಲ. ಪ್ರತಿಯೊಂದಕ್ಕೂ ಎಫ್ ಡಿ ಅಲ್ಲಿ ಕೊಕ್ಕಿಗಳಾಗ್ತಾ ಇರ್ತಾರೆ. ಬಹಳ ದೊಡ್ಡ ಸಮಸ್ಯೆ ಏನಂದ್ರೆ ಸರ್ಕಾರದಲ್ಲಿ ಎಫ್ ಡಿ ಇದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್. ಹ್ಮ್ ಹ್ಮ್ ಹಂಗಾಗಿ ಮುಂದಿನ ದಿವಸಗಳಲ್ಲಾದ್ರೂ ಕೂಡ ನಮ್ಮ ಜಿಲ್ಲೆ ಕ್ರೀಡೆಗಳಲ್ಲಿ.